ಹಾವು ಬಂದಾಗ ಪ್ರತಿ ಸಲ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ನಾನು ಬಂದು ಆಮೇಲೆ ಅದನ್ನು ಬಿಡಲಿಕ್ಕೆ ಇನ್ನೊಂದು ಕಡೆ ಹೋಗಬೇಕು, ಪೆಟ್ರೋಲ್ ಖರ್ಚು ಸಿಕ್ಕಾಪಟ್ಟೆ ಆಗ್ತದೆ.
ಸರಿ.
ಅದು ಜನರು ಅರ್ಥ ಮಾಡಿಕೊಂಡು ಕೊಡುವ ಇದು ಮನೋಭಾವನೆ ಇಲ್ಲ.
ಹಾಂ,
ಕೆಲವರಿಗೆ ಅಂತ ಹೇಳಿದ್ರೆ ಒಂದು thanks ಕೂಡ ಹೇಳುವುದಿಲ್ಲ.
ಒಟ್ಟಾರೆ ಹಾವು ಮನೆಯಿಂದ ಹೋದ್ರೆ ಸರಿ.
ಮನೆಯಿಂದ ಹೋದ್ರೆ ಅವರ ಕೆಲಸ ಮುಗೀತು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರವೀಣ್ ಆಚಾರ್ಯ ಗೋಳೆಂಗಡಿ. ನಾಡಿನ ಸಮಸ್ತ ಜನತೆಗೆ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಬಂದಿರುವುದು ಹಿರಿಯಡ್ಕದ ಕಾಜರಗುತ್ತಿಗೆ. ಇಲ್ಲಿ ಯಾಕೆ ಬಂದಿದ್ದೇವೆ ಅಂತ ಹೇಳಿದ್ರೆ, ಇಲ್ಲಿ ಒಬ್ಬರು ವಿಶೇಷವಾದ ವ್ಯಕ್ತಿ ಇದ್ದಾರೆ, ಅವರನ್ನ ಪರಿಚಯವನ್ನು ಮಾಡಿಕೊಡ್ಲಿಕ್ಕಿದ್ದೇವೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವ ಮಾತಿಗೆ ಇವರೇ ಸರಿಸಾಟಿ. ಇವರ ಹೆಸರು ದ್ವಿತೇಶ್ ಕಾಮತ್ ಹಿರಿಯಡ್ಕ. ಇವರನ್ನ ಪರಿಚಯ ಮಾಡಿಕೊಡ್ಲಿಕ್ಕಿದ್ದೇನೆ. ಇವತ್ತು ನಮ್ಮೊಂದಿಗೆ ದ್ವಿತೇಶ್ ಕಾಮತ್ ಹಿರಿಯಡ್ಕ ಅವರಿದ್ದಾರೆ. ಇವರು ಉರಗ ಸಂರಕ್ಷಕರು ಹಾಗೂ ಯಕ್ಷಗಾನ ನಾಟಕ ರಂಗಭೂಮಿ ಕಲಾವಿದರು. ಇವರೊಂದಿಗೆ ಮಾತನಾಡೋಣ. ಕಾಮತ್ ಅವರಿಗೆ ನಮ್ಮ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ.
ನಮಸ್ಕಾರ.
ಓಕೆ ಸರ್, ನೀವು ಎಷ್ಟು ವರ್ಷಗಳಿಂದ ಈ ಉರಗವನ್ನ ಸಂರಕ್ಷಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀರಾ?
ನಾನು ಸಾಧಾರಣ ಕೊರೋನಾ ಟೈಮಿಂದ ಹಾವನ್ನು ಹಿಡಿಲಿಕ್ಕೆ ಪ್ರಾರಂಭ ಮಾಡಿದ್ದು.
ಓಕೆ.
ಅಂದರೆ ಮುಂಚೆ ಶಾಲೆಯಲ್ಲಿ ಇರಬೇಕಾದ್ರೆಲ್ಲ, ಶಾಲೆಯಲ್ಲಿ ಎಲ್ಲಾದ್ರೂ ಹಾವು ಬಂದರೆ ಈ ನಾವು ಹೊಗಲ ಹಾವು ಅಂತೆಲ್ಲ ಹೇಳ್ತೇವಲ್ಲ, ಅದನ್ನೆಲ್ಲ ಹಿಡಿತಾ ಇದ್ದೆ.
ಹ್ಞೂ, ಸರಿ. ಹಾಂ.
ಆದರೆ ಅದನ್ನು ನಾನು ವೃತ್ತಿ ಅಂತ ಹೇಳುವುದಿಲ್ಲ, ಅದನ್ನು ರಕ್ಷಣೆ ಮಾಡಬೇಕು ನನಗೆ ಅಂತ ಆ ಉದ್ದೇಶ ಬಂದದ್ದು ಕೊರೋನಾ ಟೈಮಲ್ಲಿ.
ಹ್ಞೂ, ಟೈಮಲ್ಲಿ.
ಯಾಕಂದರೆ ಫ್ರೀ ಇರ್ತಿದ್ದೆ ಆವಾಗ, ಮನೆಯಲ್ಲೇ ಇರ್ತಿದ್ದೆ, ಎಲ್ಲಾದ್ರೂ ಹಾವು ಬಂದರೆ ಹೋಗುವುದು, ಅದನ್ನು ಹಿಡಿಯುವುದು, ಆ ರೀತಿ ಎಲ್ಲ ಮಾಡಿ ಅದನ್ನು ನಾನೀಗ ರೂಢಿ ಮಾಡಿಕೊಂಡದ್ದು.
ಹ್ಞೂ, ಹಾಂ, ರೂಢಿ ಮಾಡ್ಕೊಂಡಿದ್ದೀರಾ. ನಿಮಗೆ ಈ ಹಾವುಗಳನ್ನು ಸಂರಕ್ಷಣೆ ಮಾಡಲಿಕ್ಕೆ ಹೇಗೆ ಪ್ರೇರಣೆ ಬಂತು?
ನನ್ನ ಸ್ಫೂರ್ತಿಯ ಮೂರ್ತಿ ಅಂತ ಹೇಳಿದ್ರೆ ಗುರುರಾಜ್ ಸನಿಲ್ ಸರ್.
ನಿಮ್ಮ ಗುರುಗಳು.
ಹೌದು, ಅವರ ವಿಡಿಯೋಗಳನ್ನು ನೋಡಿ, ಅವರು ಹಾವಿನ ಬಗ್ಗೆ ಎಲ್ಲ ವಿಡಿಯೋ ಹಾಕ್ತಾ ಇದ್ರು.
ಸರಿ. ಹಾಂ, ಓಕೆ.
ಅದನ್ನು ನೋಡಿದಾಗ ಏನೋ ಒಂಥರ ಅದ್ರ ಬಗ್ಗೆ ಆಸಕ್ತಿ ಹೆಚ್ಚಾಯ್ತು.
ಹಾಂ, ಹೆಚ್ಚಾಯ್ತು.
ಹೌದು, ಆಮೇಲೆ ಅದನ್ನು ರಕ್ಷಣೆ ಮಾಡಬೇಕು, ಹಿಡಿಯುವುದಂತಲ್ಲ ರಕ್ಷಣೆ ಮಾಡಬೇಕು, ಆ ರೀತಿ ಎಲ್ಲ ಮನಸ್ಸಿಗೆ ಬಂತು.
ಹ್ಞೂ ಹ್ಞೂ
ಮತ್ತೆ ಅವ್ರ ಹತ್ರ ನಾನು ಕಾಂಟ್ಯಾಕ್ಟ್ ಆದೆ.
ಹ್ಞೂ,
ಆಮೇಲೆ ಅವ್ರ ಪುಸ್ತಕಗಳನ್ನು ಕೊಟ್ಟರು ನನಗೆ, ಫ್ರೀಯಾಗಿ ಕೊಟ್ಟರು, ತಕೋ ಓದು. ಹೌದು, ಹಾವಿನ ಬಗ್ಗೆ ಅಂದರೆ ಪರಿಚಯ ಇರುವುದಿಲ್ಲ, ನಾವು ಒಟ್ಟು ಹೋಗಿ ಯಾವುದಾದ್ರೂ ಹಾವಿಗೆ ಕೈ ಹಾಕ್ಲಿಕ್ಕೆ ಆಗುದಿಲ್ಲ.
ಪುಸ್ತಕವನ್ನು ಓದಲಿಕ್ಕೆ. ಸರಿ.
ಅದಕ್ಕೆ ಪುಸ್ತಕಗಳನ್ನು ಕೊಟ್ಟರು, ಅದರ ಬಗ್ಗೆ ಪರಿಚಯ ಆಯ್ತು.
ಈಗ ವಿಷಕಾರಿ ಹಾವುಗಳೆಲ್ಲ ಇರ್ತದೆ, ಹಾಗಾಗಿ ನಿಮಗೆ ಪುಸ್ತಕಗಳನ್ನು ಅವ್ರು ಕೊಟ್ಟಿರ್ತಾರೆ.
ಹೌದು ಹೌದು.
ಪುಸ್ತಕಗಳನ್ನು ಓದುವುದರ ಮುಖೇನವಾಗಿ ನೀವು ಹಾವುಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ತೀರಾ.
ಹಾ.
ಹಾಗೆ ನೀವು ಇಷ್ಟರ ಒಳಗೆ ಅಂದಾಜು ಎಷ್ಟು ಹಾವುಗಳನ್ನು ಸಂರಕ್ಷಣೆ ಮಾಡ್ತೀರಾ?
ಸಾಧಾರಣ 1000ದಿಂದ 2000 ಆಗ್ಬೋದು.
ಅಬ್ಬಾ.
ಅಂದ್ರೆ ನಾನು ಅಧ್ಯಯನಕ್ಕಾಗಿ ಹಿಡ್ದು, ಈಗ ಎಲ್ಲಾದ್ರೂ ಒಂದು ಕೇರೆ ಹಾವು ಹೋಗ್ತಾ ಇದ್ರೆ ಅದನ್ನು ಹಿಡಿಯುವುದು, ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಹಾಗೆ ಲೆಕ್ಕ ಹಾಕ್ಲಿಕ್ಕೆ ಹೋಗಿ ಅಷ್ಟಾಯ್ತು ಬಿಟ್ರೆ, ಮತ್ತೆ ಮನೆಗೆ ಹೋಗಿ ಹಿಡ್ದದ್ದು ಅಷ್ಟೆಲ್ಲ ಆಗ್ಲಿಲ್ಲ.
ಹಾಂ, ಸರಿ. ಓಕೆ. ಓಹೋ, ಈಗ ಯಾರಾದರೂ ಮನೆಯಲ್ಲಿ ಹಾವು ಇದ್ದರೆ ನಿಮ್ಮನ್ನು ಕರೀತಾರೆ.
ಕರೀತಾರೆ ಎಮರ್ಜೆನ್ಸಿ, ಹೋಗ್ತೇನೆ.
ಓಕೆ, ಹೋಗ್ತೀರಾ ಹಿಡಿಲಿಕ್ಕೆ? ನಿಮಗೆ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಏನಾದರೂ ಸಪೋರ್ಟ್ ಇರ್ತದಾ?
ಇಲ್ಲ, ಫುಲ್ ಸಪೋರ್ಟ್ ಉಂಟು, ಫಾರೆಸ್ಟರ್ ಫುಲ್ ಸಪೋರ್ಟ್ ಉಂಟು. ಇಲ್ಲಿ ಈಗ ಯಾರೇ ಬಂದ್ರು ಒಳ್ಳೆ ಸಪೋರ್ಟ್ ಮಾಡ್ತಾರೆ ನನ್ಗೆ ಯಾವ ವಿಚಾರದ ಬಗ್ಗೆ, ನೀವು ಜಾಗ್ರತೆ ಹೇಳುವುದು ಆಗ್ಲಿ, ಮತ್ತೆ ಅದ್ರ ಬಗ್ಗೆ ಏನು ಮಾಹಿತಿ ಬೇಕು ಎಲ್ಲ ತೊಂದರೆ ಇಲ್ಲ, ಅದರ ಮಟ್ಟಿಗೆ ಸಪೋರ್ಟ್ ಇದ್ದಾರೆ.
ಓಕೆ. ಹಾಂ, ನಿಮಗೆ. ಹಾಂ ಹಾಂ, ಸಪೋರ್ಟ್ ಮಾಡ್ತಾರೆ. ಓಕೆ. ಹಾಗೆ ನೀವು ಸಾವಿರಾರು ಹಾವುಗಳನ್ನು ಹಿಡಿದಿದ್ದೀರಿ.
ಹಾ,
ಅದರ ಸಂರಕ್ಷಣೆಯನ್ನು ಕೂಡ ಮಾಡ್ತಾ ಇದ್ದೀರಿ.
ಹೌದು.
ಈಗ ಹಾವುಗಳನ್ನ ಪೆಟ್ಟಾದಂಥ ಹಾವುಗಳಿಗೆ ನೀವು ಕೂಡ ಅದಕ್ಕೆ ಏನಾದರೂ ಮಾಡ್ತೀರಾ?
ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತೇನೆ.
ಹೌದಾ?
ಎಲ್ಲಾದ್ರೆ ನಾಗರಹಾವು ಪೆಟ್ಟಾಗಿದೆ ಅಥವಾ ಯಾವುದೇ ಹಾವಾಗ್ಲಿ ಪೆಟ್ಟಾದದ್ದು ಹಾವು ಉಂಟು ಅಂತ ನನಗೆ ಫೋನ್ ಬಂದಾಗ ಅದನ್ನ ತಕೊಂಡು ಬಂದು ನನ್ನ ಕೈಲಿ ಆದ ಪ್ರಯತ್ನ ನಾನು ಮಾಡ್ತೇನೆ.
ಹ್ಮ್. ಹಾ, ನೀವು ಮಾಡ್ತೀರಾ?
ಪೂರ ಅದ್ರ ಬಗ್ಗೆ ಗೊತ್ತಿಲ್ಲ, ನಾನು ಗುರು ರಸನಿಲ್ ಸರ್ ಹತ್ರ ಕೇಳ್ಕೊಂಡು ಅದಕ್ಕೆ ಏನ್ ಮಾಡ್ಬೇಕು, ತೀರಾ ಪೆಟ್ಟಾದದಿದ್ರೆ ಅವರಿಗೆ ತಕೊಂಡೋಗಿ ಕೊಡ್ತೇನೆ.
ಸರಿ. ಓಕೆ.
ಸಣ್ಣ ಪುಟ್ಟ ಗಾಯ ಆದದಿದ್ರೆ ಅವ್ರು ಹೇಳ್ತಾರೆ ಹೀಗೀಗೆ ಮಾಡ್ಬೇಕು ಅಂತ, ಅದನ್ನ ಮಾಡ್ಕೊಂಡು ಅದಕ್ಕೆ ಗುಣ ಆದ ನಂತರನೇ ಬಿಡ್ತೇನೆ ಹೊರಗೆ.
ಹ್ಮ್. ಬಿಡ್ತೀರಾ?
ಹೌದು.
ಹಾಗೆ. ಈಗ ಸಾವಿರಾರು ಪ್ರಭೇದದ ಹಾವುಗಳಿರ್ತದೆ.
ಹ್ಮ್
ಈಗ ಕೆಲವೊಂದು ಮನೆಗಳಲ್ಲಿ ಹಾವುಗಳು ಬಂದಾಗ ಕೆಲವರಿಗೆ ಗೊತ್ತಾಗುದಿಲ್ಲ ಯಾವ ಜಾತಿಯ ಹಾವು, ವಿಷಕಾರಿ ಹಾವು ಅಥವಾ ಬೇರೆ ರೀತಿಯ ಹಾವುಗಳಂತ.
ಹ್ಮ್ ಹಾ ಹ್ಮ್
ಆ ಸಂದರ್ಭದಲ್ಲಿ ನೀವು ಜನರಿಗೆ ಏನನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಂದ್ರೆ ಈಗ ಹಾವಿನ ಬಗ್ಗೆ ಪರಿಚಯ ತುಂಬಾ ಜನರಿಗೆ ಇರುವುದಿಲ್ಲ.
ಓಕೆ,
ಹಾವು ಬಂತಂದ ತಕ್ಷಣ ಅವ್ರು ಹೆದರ್ಕೊಳ್ತಾರೆ.
ಸರಿ.
ಅದಕ್ಕೆ ಯಾವುದೇ ಈಗ ಊರಲ್ಲಿ ತುಂಬಾ ಜನ ಹಾವು ರಕ್ಷಣೆ ಮಾಡುವವರು ಇದ್ದಾರೆ, ಒಂದೇ ಅದರ ಫೋಟೋ ತೆಗೆದು ಅವರಿಗೆ ಕಳಿಸುವಂಥದ್ದು, ಇಲ್ಲ ಅವರನ್ನು ಬರ್ಲಿಕ್ಕೆ ಹೇಳುವಂಥದ್ದು, ಅದ್ರ ಬಗ್ಗೆ ಪರಿಚಯ ತಿಳ್ಕೊಳ್ಬೋದು. ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಹಾವಿಗೆ ಚೂರು ಅದಕ್ಕೆ ಚುಕ್ಕೆ ಚುಕ್ಕೆ ಪಟ್ಟಿ ಉಂಟಂತ ಹೇಳಿ ಅದು ಕನ್ನಡಿ ಹಾವು, ಅದು ಕಡಂಬಳ ಹಾವು, ಕೊಂದೇ ಹಾಕ್ತಾರೆ. ಅದು ಕೊಲ್ಲಬಾರದು. ಇಲ್ಲ ಒಂದು 4-5 ಫೀಟ್ ಉದ್ದದ ಕೋಲಿನಿಂದ ಎತ್ತಿ ತಕೊಂಡೋಗಿ ಹೊರಗೆ ಬಿಟ್ಟರೆ ಅದು ಅದರಷ್ಟಕ್ಕೆ ಬದುಕೊಳ್ತದೆ.
ಸಂರಕ್ಷಣೆ ಮಾಡ್ಬೋದು.
ಅದನ್ನು ಹೊಡೆಯುವುದು ಬಡಿಯುವುದು ಪಾಪ ನಿರುಪದ್ರವ ಜೀವಿ, ಅದು ಯಾರಿಗೂ ಉಪದ್ರ ಇಲ್ಲ ಅದರಿಂದ.
ಓಕೆ.
ಹಾಗೆ.
ಇದೀಗ ನಿಮಗೆ ಹಾವುಗಳನ್ನು ಸಂರಕ್ಷಣೆ ಮಾಡಿಕೊಂಡು ಬರ್ತಾ ಇದ್ದೀರಾ. ಈಗ ನಿಮಗೆ ಪ್ರತಿದಿನ ಹಾವುಗಳನ್ನು ಹಿಡಿಲಿಕ್ಕೆ ಯಾರು ಕರೆ ಮಾಡ್ತಾರಾ ಹೇಗೆ?
ಅಂದ್ರೆ ಯಾರದಾದ್ರೆ ಮನೆಗೆ ಹಾವು ಬಂದಾಗ ಕರೆ ಮಾಡ್ತಾರೆ.
ಓಕೆ.
ನಾನು ಕೇಳ್ತೇನೆ, ಮನೆ ಒಳಗುಂಟ ಹೊರಗುಂಟ.
ಹಾ,
ಮನೆ ಒಳಗಿದ್ರೆ ಅವರಿಗೆ ತೊಂದರೆ ಆಗ್ತದಂತ ಹಿಡಿಬೋದು, ಬಿಟ್ರೆ ಈಗ ಹೊರಗೆ ಅದರಷ್ಟಕ್ಕೆ ಅದು ಹೋಗ್ತಾ ಉಂಟು.
ಸರಿ. ಹಾ,
ಅದು ಹೆಚ್ಚು ಕೆಲವರು ಮನೆ ಅಂಗಳಕ್ಕೊಂದು ಹಾವು ಬಂದ ತಕ್ಷಣ ಫೋನ್ ಮಾಡುದು, ಇಲ್ಲಿ ಹಾವು ಹೋಗ್ತಾ ಉಂಟು, ಪಾಪ ಅದಕ್ಕೆ ಅದ್ರ ಪಾಡಿಗೆ ತಿರ್ಗಾಡ್ಲಿಕ್ಕೂ ಇಲ್ಲದ ಪರಿಸ್ಥಿತಿ.
ಫೋನ್ ಮಾಡ್ತಾರೆ. ಓಕೆ,
ಹಾಗೆ ಅದು ಯಾಕೆ ಬರ್ತದೆ ಅಂತ ಅವ್ರು ತಿಳ್ಕೊಳ್ಳೋದಿಲ್ಲ.
ಸರಿ.
ಈಗ ಕಾಡು ನಾಶ ಆಗ್ತಾ ಉಂಟು, ಆ ಕಾರಣದಿಂದ ಅದು ಅದನ್ನು ಬಿಟ್ಟು ಅದಕ್ಕೆ ಆಹಾರಕ್ಕಾಗಿ ಅದು ಬರ್ತಾ ಇದೆ.
ಹಾ, ಬರ್ತದೆ.
ಅದಕ್ಕೆ ಹೆದರ್ಕೊಳ್ಳಿಕ್ಕೆ ಅಂತ ಇಲ್ಲ, ಅದರ ಪಾಡಿಗೆ ಅದು ಆಹಾರ ತಿಂತದೆ, ಅದು ಹೋಗ್ತದೆ.
ಈಗ ಹಾವುಗಳನ್ನ ನೀವು ಸಂರಕ್ಷಣೆಯನ್ನು ಮಾಡಿ ಅದನ್ನ ಮುಂದೆ ಏನ್ ಮಾಡ್ತೀರಾ ಹಾವುಗಳನ್ನ?
ಅಂದ್ರೆ ಹಾವು ಈಗ ಅದಕ್ಕೆ ಒಳ್ಳೆ ಜಾಗ ಬೇಕಾಗ್ತದೆ ಹಾವುಗಳನ್ನು ಬಿಡ್ಲಿಕ್ಕೆ.
ಹ್ಮ್.
ಒಳ್ಳೆ ನೀರಿರುವ ಜಾಗ, ತಂಪಿರುವ, ಹಾವುಗಳಿಗೆ ತಂಪು ಜಾಸ್ತಿ, ತಂಪಿರುವ ಜಾಗ ಬೇಕು.
ಸರಿ.
ಅದನ್ನು ಅಲ್ಲಿಯೇ ತಕೊಂಡೋಗಿ ನಾನು ಬಿಡ್ತೇನೆ. ಅರಣ್ಯ ಇಲಾಖೆಯವರಿಗೆ ತಿಳಿಸ್ತೇನೆ, ಇಂಥ ಹಾವು ಹಿಡಿದಿದ್ದೇನೆ, ಎಲ್ಲಿ ಬಿಡುವುದು ಅಂತ ಅವ್ರ ಹತ್ರ ಕೇಳ್ತೇನೆ. ಅವ್ರು ಅದಕ್ಕೆ ಹೇಳ್ತಾರೆ ಇಂಥ ಕಡೆ ಬಿಡಿ, ಅವರದ್ದು ಜಾಗ ಇರ್ತದೆ ಅಲ್ಲಿ ಬಿಡಿ ಅಂತ ಹೇಳ್ತಾರೆ. ಅಲ್ಲಿ ತಕೊಂಡೋಗಿ ಅದನ್ನು ಬಿಡ್ತೇನೆ.
ನಿಮಗೆ ಈಗ ಹಾಗಾದ್ರೆ ಅರಣ್ಯ ಇಲಾಖೆಯವರು ಕೂಡ ನಿಮಗೆ ತುಂಬಾ ಸಪೋರ್ಟ್ ಅನ್ನು ಮಾಡ್ತಾರೆ ಈ ವಿಭಾಗದಲ್ಲಿ.
ಹೌದು, ಖಂಡಿತ ಖಂಡಿತ.
ನಿಮಗೆ ಈ ವಿಭಾಗದಲ್ಲಿ ನಿಮಗೆ ಮನೆಯವರ ಹೇಗೆ ಸಹಕಾರ ಮಾಡ್ತಾರೆ?
ಮನೆಯವರಂತ ಹೇಳಿದ್ರೆ ನಾನು ಮೊದಲು ಈ ಹಾವು ಹಿಡಿಲಿಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ, ಈ ವಿಷದ ಹಾವು ಮುಂಚೆ ಹಿಡಿತಿರ್ಲಿಲ್ಲ ನಾನು.
ಹಾ. ಓಕೆ.
ನನ್ನ ಅಮ್ಮನೇ ಕಾರಣ ಅದಕ್ಕೆ.
ಓಹೋ.
ಅಮ್ಮ ನೀನು, ಅಮ್ಮ ಹೇಳಿದ್ ನನಗೆ, ನೀನು ಈ ವಿಷ ಇಲ್ಲದ ಹಾವೆಲ್ಲ ಹಿಡಿತೀಯಲ್ಲ ಪುಣ್ಯಾತ್ಮ, ನೀನು ಧೈರ್ಯ ಇದ್ರೆ ನಾಗರಾವ್ ಹಿಡಿ ನೀನು ಅಂತ.
ಹ್ಮ್.
ಅವ್ರಂದ್ರೆ ಈ ಗಮ್ಮತ್ತಿಗೆ ಅಂತ.
ತಾಯಿ ಗುರು.
ಹೌದು, ಹಿಡಿಯುವುದಿಲ್ಲ ಅಂತ ಅವ್ರು ಹೇಳಿ, ಧೈರ್ಯ ಇಲ್ಲ ಅಂತ.
ಓಕೆ.
ಒಂದ್ ದಿವಸ ಕರೆ ಬಂತು ನಾಗರಾವ್ ಹಿಡಿಲಿಕ್ಕೆ, ಧೈರ್ಯದಲ್ಲಿ ಹೋಗಿ ಹಿಡಿದು ತಕೊಂಡು ಬಂದು ತೋರಿಸಿದೆ, ಅಮ್ಮ ನೋಡು ನಾಗರಾವ್ ಹಿಡಿದು ತಂದೆ ಅಂತ.
ಹಾ.
ಆಮೇಲೆ ಅಮ್ಮ ಹೆದರ್ಕೊಂಡವರು ಒಳಗೆ ಹೊರಗೆ ಬರ್ಲಿಲ್ಲ ಮತ್ತೆ.
ಹಾ.
ಅದ್ರ ಮೇಲೆ ಹಾಗೆ ಅಭ್ಯಾಸ ಆಯ್ತು, ಧೈರ್ಯ ಸಿಕ್ತಲ್ಲ.
ಅದೇ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂದು ಹೇಳಲಿಕ್ಕೆ ಇದೇ ಸಾಕ್ಷಿ. ಹಾಗೆ ನೀವೀಗ ಮನೆಯವರು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತಾರೆ.
ತುಂಬಾ ಸಪೋರ್ಟ್ ಇದೆ
ಈಗ ಹೊರಗಿನವರು ನಿಮ್ಗೆ ಇದ್ರ ಬಗ್ಗೆ ಹೇಗೆ ಇದು ಮಾಡ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ?
ಹೊರಗಿನವರಂತೆ. ನನ್ನ ಊರಲ್ಲಿ ಈ ಕಾಜರ್ಗುತ್ತು ಆಗಲಿ ಹಿರಿಯಡ್ಕ ಇಲ್ಲೆಲ್ಲ ಆಗಲಿ ನನಗೆ ಏನೂ ಸಮಸ್ಯೆ ಇಲ್ಲ.
ಹ್ಮ್. ಹಾಂ.
ಎಲ್ಲರೂ ಒಳ್ಳೆ ರೀತಿಯಲ್ಲಿ ನನಗೆ ಸಪೋರ್ಟ್ ಇದ್ದಾರೆ.
ಓಕೆ.
ಎಲ್ಲ ಯಾವ ವಿಚಾರವೇ ಬೇಕಾದ್ರೆ ಆಗಲಿ, ಇಲ್ಲಿಗೆ ನಮ್ಮ ಕಾಜರ್ಗುತ್ತಿನಲ್ಲಿ ಗೆಳೆಯರ ಬಳಗ ಅಂತಿದ್ದೆ, ಎಲ್ಲರೂ ಕೂಡ ಹಾಗೆ ತುಂಬಾ ಸಪೋರ್ಟ್ ಇದ್ದಾರೆ.
ಹಾಂ. ಹಾಂ. ಹ್ಮ್. ಸಪೋರ್ಟ್ ಮಾಡ್ತಾರೆ.
ಹೌದು ಹೌದು,
ಊರಿನವರ ಸಹಕಾರ ಕೂಡ ನಿಮಗೆ ಈ ವಿಭಾಗದಲ್ಲಿ ಉಂಟು.
ಖಂಡಿತ ಖಂಡಿತ.
ಈಗ ರಸ್ತೆಯಲ್ಲಿ ಹಲವಾರು ಹಾವುಗಳು ಅಪಘಾತ ಆಗ್ತದೆ.
ಹ್ಮ್.
ಆ ಸಂದರ್ಭದಲ್ಲಿ ಕೆಲವರು ನೋಡ್ಕೊಂಡು ಸುಮ್ಮನೆ ಹೋಗ್ತಾರೆ.
ಹಾ,
ಈ ಅಪಘಾತ ಆದಂಥ ಹಾವುಗಳನ್ನ ಅದನ್ನ ಹೇಗೆ ಸಂರಕ್ಷಣೆ ಮಾಡಬೇಕು, ಅದಕ್ಕೆ ಹೇಗೆ ಟ್ರೀಟ್ಮೆಂಟ್ ಅನ್ನ ಮಾಡ್ತೀರಾ ನೀವು?
ಈಗ ಅಪಘಾತ ಅಂತ ಹೇಳಿದ್ರೆ ಅದ್ರ ಮೇಲೆ ಟೈರ್ ಹಾದು ಹೋಗಿರ್ತದೆ.
ಓಕೆ.
ಟೈರ್ ಹಾದು ಹೋಗಿ ಬದುಕುವುದು ತುಂಬಾ ಕಷ್ಟ.
ಕಷ್ಟ ಇರ್ತದೆ.
ಯಾಕಂದ್ರೆ ಅದು ಪೆಟ್ಟಾಗಿರ್ತದೆ, ತಲೆ ಮೇಲೆ ಗಾಡಿ ಹೋಗ್ತದೆ, ತುಂಬಾ ಕಷ್ಟ.
ಹ್ಮ್.
ಎಲ್ಲಾದ್ರೆ ಸ್ವಲ್ಪ ಮಟ್ಟಿಗೆ ಜೀವ ಇದ್ದದ್ದು ಹೌದು ಅಂತ, ಅದು ಒದ್ದಾಡ್ತಾ ಉಂಟು ಹಾಗುಂಟು ಅಂತ ಗೊತ್ತಾದಾಗ ಯಾರಾದ್ರೂ ಉರಗ ಸಂರಕ್ಷಕರಿಗೆ ಫೋನ್ ಮಾಡಿದ್ರೆ ಅವ್ರು ಬಂದು ತಕೊಂಡು ಹೋಗ್ತಾರೆ, ಅದಕ್ಕೆ ಬೇಕಾದ ಟ್ರೀಟ್ಮೆಂಟ್ ಮಾಡ್ತಾರೆ.
ಹಾಂ. ಹ್ಮ್. ಓಕೆ. ಓಕೆ.
ಇಲ್ಲದಿದ್ರೆ ಅದು ಹಾಗೆ ಬಿಟ್ರೆ ಅದು ಸತ್ತು ಹೋಗ್ತದೆ, ಬದುಕುವ ಚಾನ್ಸಸ್ ಇರುವುದಿಲ್ಲ.
ಸರಿ ಸರಿ. ಈಗ ನೀವು ಕಾಜರಗುತ್ತನ್ನು ಬಿಟ್ಟು ಹೊರಗಡೆಯಿಂದ ಯಾರು ನಿಮಗೆ ಕರೆ ಮಾಡಿದ್ರೆ, ನಮ್ಮಲ್ಲಿ ಹಾವು ಉಂಟು ಅಂತ ಹೇಳಿದ್ರೆ ಅದನ್ನು ಸಂರಕ್ಷಣೆ ಮಾಡ್ಲಿಕ್ಕೆ ಹೋಗ್ತೀರಾ ಹೇಗೆ?
ಹ್ಮ್. ಹಾ, ಹೌದು, ಹೋಗ್ತೇನೆ. ಬ್ರಹ್ಮಾವರದವರೆಗೆ ನನಗೆ ಬ್ರಹ್ಮಾವರದಿಂದ ಕರೆ ಬಂದಿತ್ತು, ಅಲ್ಲಿಗೆ ಸಹ ಹೋಗಿದ್ದೇನೆ.
ಓಕೆ.
ಈಚೆ ಹೆಬ್ರಿವರೆಗೆ ಹೋಗಿದ್ದೇನೆ.
ಹಾಂ.
ಮೊನ್ನೆ ಶಂಕರನಾರಾಯಣದಿಂದ ಫೋನ್ ಬಂದಿತ್ತು, ನನಗೆ ದೂರ ಆಗ್ತದೆ, ಅಲ್ಲಿ ನಮ್ಮ ಆತ್ಮೀಯರೊಬ್ಬರಿದ್ದಾರೆ ಶಂಕರನಾರಾಯಣ, ಇಲ್ಲಿ ಅಂಪಾರಲ್ಲಿ ಶಂಕರ್ ಅಂಪಾರ್ ಅಂತ, ಅವರು ಉರಗ ಸಂರಕ್ಷಕರು, ಅವರನ್ನ ಕಳಿಸಿಕೊಟ್ಟೆ.
ಹಾಂ. ಸರಿ. ಅವರು ಸಹ. ಹಾಂ ಹಾಂ.
ಯಾಕಂದ್ರೆ ನಂಗೆ ಇಲ್ಲಿಂದ ಅಲ್ಲಿ ಹೋಗುವಾಗ ಅದು ಮತ್ತೆ ಅವ್ರ ಮಗೆ ಪೆಟ್ಟಾದದ್ದಿದ್ರೆ ಕಷ್ಟ ಅಲ್ವಾ.
ದೂರ ಆಗ್ತದಲ್ಲ.
ಹೌದು ಹೌದು.
ಓಕೆ. ಹೀಗೆ ಉರಗವನ್ನು ನೀವು ಸಂರಕ್ಷಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀರಾ.
ಹಾ.
ಈಗ ಉರಗ ಸಂರಕ್ಷಣೆ ಮಾತ್ರವಲ್ಲದೆ ನೀವು ಬಹುಮುಖ ಪ್ರತಿಭೆ ಎಂದು ನಾವು ಕೇಳ್ಪಟ್ಟಿದ್ದೇವೆ.
ಹ್ಮ್. ಹ್ಮ್.
ಯಕ್ಷಗಾನ, ನಾಟಕ, ರಂಗಭೂಮಿ ಇವುಗಳೆಲ್ಲ ನೀವು ತೊಡಗಿಸಿಕೊಂಡಿದ್ದೀರಾ.
ಹ್ಮ್. ಹಾ.
ಇದ್ರ ಬಗ್ಗೆ ಒಂದೆರಡು ಮಾತು.
ಹ್ಮ್. ಈಗ ಯಕ್ಷಗಾನ ಅಂತ ಹೇಳಿದ್ರೆ ನಾನು ಮುಂಚೆ 3ನೇ ತರಗತಿಯಲ್ಲಿ ಹೆಜ್ಜೆ ಕಲ್ತವನು, ಆಗದಿಂದಲೂ ಯಕ್ಷಗಾನವನ್ನ ವೇಷ ಎಲ್ಲ ಮಾಡ್ಕೊಂಡು ಬಂದವ.
ಹಾಂ.
ಹೌದು, ಮೇಳಕ್ಕೆ ಸೇರಿ ಒಂದು 10 ವರ್ಷ ತಿರುಗಾಟ ಆಯ್ತು ಈಗ ಅಷ್ಟೇ.
ವೇಷವನ್ನು ಮಾಡ್ಕೊಂಡು ಬರ್ತಾ. ಓಕೆ.
ಹಾಗೆ ಹೌದು, ಮೇಳದಲ್ಲಿದ್ದೇನೆ ಈಗ.
ಪ್ರಸ್ತುತ ನೀವು ಮೇಳದಲ್ಲಿ ಕೂಡ ಇದ್ದೀರಾ? ಓಕೆ. ಯಾವ ವೇಷಗಳನ್ನೆಲ್ಲ ಮಾಡ್ತಾ ಇದ್ರಿ ಮೇಳದಲ್ಲಿ?
ಮೇಳದಲ್ಲಿ ನಾನು ಪ್ರಥಮವಾಗಿ ಸೇರಿದ್ದು ಮಂದರ್ತಿ ಮೇಳಕ್ಕೆ, ಬಾಲಗೋಪಾಲ ವೇಷಕ್ಕೆ ಸೇರಿದ್ದು.
ಹಾಂ. ಹ್ಞೂ.
3 ವರ್ಷ ಬಾಲಗೋಪಾಲ ಆಯಿತು.
ಹಾಂ.
ಆಮೇಲೆ ಅಲ್ಲಿಂದ ನೇರವಾಗಿ ಹಾಸ್ಯಕ್ಕೆ ಹೋದದ್ದು ಅಮೃತೇಶ್ವರಿ ಮೇಳಕ್ಕೆ.
ಹಾಸ್ಯ ಕಲಾವಿದರೆ. ಹಾಗೆ.
ಅಲ್ಲಿ 3 ವರ್ಷ ಹಾಸ್ಯ ಮಾಡಿದೆ.
ಹ್ಞೂ.
ನಂತರ ಹಟ್ಟಿಯಂಗಡಿ ಮೇಳಕ್ಕೆ ಬಂದೆ ಹಾಸ್ಯಕ್ಕೆ.
ಹ್ಞೂ.
ನಂತರ ಅಲ್ಲಿ 1 ವರ್ಷ ಆಗಿ ಮತ್ತೆ 1 ವರ್ಷ ನೀಲವರ ಮೇಳಕ್ಕೆ ಬಂದೆ.
ನೀಲಾವರ ಮೇಳದಲ್ಲಿ
ನೀಲವರ ಮತ್ತೆ 1 ವರ್ಷ ಆದ ನಂತರ ಮತ್ತೆ 2 ವರ್ಷ ಹಟ್ಟಿಯಂಗಡಿ ತಿರುಗಾಟ ಮಾಡಿದೆ.
ಹಾಸ್ಯ ಕಲಾವಿದರಾಗಿ ಇದೀಗ ಪ್ರಸ್ತುತವಾಗಿ ನೀವು ಮೇಳದಲ್ಲಿ ತಿರುಗಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀರಾ. ಸಾಧನೆಯ ಹಾದಿಯಲ್ಲಿ ಹಲವಾರು ಸಾಧನೆಗಳನ್ನು ನೀವು ಮಾಡಿಕೊಂಡು ಬಂದಿದ್ದೀರಾ.
ಹ್ಮ್.
ನೀವು ಬಾಲ್ಯದಿಂದಲೇ ಯಕ್ಷಗಾನ ನಾಟಕಗಳಲ್ಲಿ ಭಾಗವಹಿಸಿದ್ದೀರಾ.
ಹಾ.
ನಿಮ್ಮ ಬಾಲ್ಯದ ವಿದ್ಯಾಭ್ಯಾಸಗಳನ್ನು ಎಲ್ಲಿ ಮಾಡಿದ್ರಿ, ಹೇಗೆ?
ನನ್ನ ಪ್ರಾಥಮಿಕ ಶಿಕ್ಷಣ ಆದದ್ದು ಕುಂಜಾಲು ವಿಶ್ವಕೀರ್ತಿ ಶಾಲೆಯಲ್ಲಿ.
ಓಕೆ.
ಅಂದ್ರೆ ನಾವು ಮುಂಚೆ ಅಲ್ಲಿ ಮುನ್ಕಿಂಜಡ್ಡಲ್ಲಿದ್ದದ್ದು, ನಮ್ಮ ತಂದೆಯವರು ಹೋಟೆಲ್ ಮಾಡ್ಕೊಂಡಿದ್ರು.
ಹ್ಞೂ. ಹ್ಞೂ.
ಹಾಗಾಗಿ ನಾನು ಪ್ರೈಮರಿ ಶಾಲೆ ಅಲ್ಲಿ ಆಯಿತು.
ಓಕೆ.
ಆಮೇಲೆ ಹೈಸ್ಕೂಲ್ ಶಾರದಾ ಹೈಸ್ಕೂಲ್ ಚೇರ್ಕಾಡಿ, ಅಲ್ಲಿ ಹೈಸ್ಕೂಲ್ ಆಯಿತು.
ಹ್ಞೂ.
SLC ಮಾಡಿದೆ.
ಹಾಂ.
SLC ನಂತರ ಶಾಲೆ ಬಿಟ್ಟೆ.
ಬಿಟ್ರಿ.
ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ ಬೆಂಗಳೂರಿಗೆ ಹೋದೆ.
ಓ.
ಅಲ್ಲಿ 1 ವರ್ಷ ಫಿಲ್ಮ್ ಆ್ಯಕ್ಟಿಂಗ್ ಕೋರ್ಸ್ ಮಾಡಿದ್ದೆ.
ಓಹೋ.
ಅಲ್ಲಿ ಕೋರ್ಸ್ ಮುಗಿದ ನಂತರ ಮತ್ತೆ ನನಗೆ ತುಂಬ ಕಷ್ಟ ಆಯಿತು ಅಲ್ಲಿ ಬೆಂಗಳೂರಿನಲ್ಲಿ ಕಾಲ ಕಳೀಲಿಕ್ಕೆ.
ಹ್ಞೂ.
ಯಾಕಂದರೆ ಅಲ್ಲಿ ವಾತಾವರಣ ನನಗೆ ಸೆಟ್ ಆಗಲಿಲ್ಲ, ಆಮೇಲೆ ತಿರುಗಾಡಲಿಕ್ಕೆ ನನಗೆ ಕಷ್ಟ ಆಗಿತ್ತು. ಮತ್ತೆ ಇದು ಬೇಡ ಅಂತ ಹೇಳಿ ಅದನ್ನು ಬಿಟ್ಟು ಯಕ್ಷಗಾನಕ್ಕೆ ಬಂದು ಮೇಳಕ್ಕೆ ಸೇರಿದ್ದು ನಾನು.
ಹಾಂ. ಈಗ ಯಕ್ಷಗಾನ, ರಂಗಭೂಮಿ, ನಾಟಕ ಅದಲ್ಲದೆ ನೀವು ಫಿಲ್ಮ್ ಕೂಡ ನೀವು ಹೋಗಿದ್ದೀರಾ.
ಹಾ.
ಪಾಂಡುರಂಗ ಕಾಮತ್, ದ್ವಿತೇಶ್ ಕಾಮತ್ನ ಅಪ್ಪ ನಾನು.
ನಾನು ತಾಯಿ ಸುಧಾ ಕಾಮತ್.
ಓಕೆ. ದ್ವಿತೇಶ್ ಕಾಮತ್ ಅವರ ಸಾಧನೆ ಬಗ್ಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಮಗೆ ಒಳ್ಳೆ ಮೆಚ್ಚುಗೆ ಉಂಟು. ನಾವು ಮುಂಚಿನಿಂದಲೂ ಸಪೋರ್ಟ್ ಮಾಡ್ತಾ ಇತ್ತು ಅವನಿಗೆ.
ನಮಗೂ ಅಷ್ಟೇ ತುಂಬ ಅದರಲ್ಲಿ ಖುಷಿ ಇದೆ.
ಓಕೆ.
ಯಾಕಂದರೆ ಇಷ್ಟು ಇಂಥ ದೊಡ್ಡ ಸಾಧನೆಯನ್ನು ಮಾಡ್ತಾನಲ್ಲ ನಮ್ಮ ಮಗ ಅಂಥೇಳಿ.
ನಾನು ದ್ವಿತೇಶ್ ಕಾಮತ್ ಅವರ ಹೆಂಡತಿ. ಅವರು ಯಕ್ಷಗಾನ ಹಾಗೂ ಹಾವು ಹಿಡಿಯುವುದೆಲ್ಲ ನನಗೆ ತುಂಬ ಖುಷಿ ಆಗ್ತದೆ. ಮೊದಮೊದಲು ನೋಡುವಾಗ ಬೇಡ ಅನಿಸ್ತಿತ್ತು, ಯಾಕಾದರೂ ಹಾವು ಹಿಡಿತಾರಪ್ಪ, ತುಂಬ ರಿಸ್ಕಿನದು ವಿಷಯ ಅಂತ ಅನಿಸ್ತಿತ್ತು. ಈಗ ನೋಡುವಾಗ ಹಾಗಲ್ಲ, ಖುಷಿ ಆಗ್ತದೆ. ನನಗೂ ಸಹ ಅವರ ಹಾಗೆ ಕಲಿಬೇಕು, ಹಾಗೆಲ್ಲ ತುಂಬ ಆಸಕ್ತಿ ಆಗ್ತದೆ. ಇವರಿಗೆ ನಾನು ಇನ್ನು ಮುಂದೆ ಸಪೋರ್ಟ್ ಮಾಡ್ತಾ ಇರ್ತೇನೆ, ಹೀಗೆ ಮುಂದುವರಿಲಿ ಅಂತ ಆಶಿಸ್ತೇನೆ. ಧನ್ಯವಾದ.
ಹಲವಾರು ಹಾವುಗಳನ್ನು ನೀವು ಸಂರಕ್ಷಣೆ ಮಾಡಿಕೊಂಡು ಬಂದಿರ್ತೀರಾ.
ಹಾ,
ಈ ಹಾವುಗಳನ್ನು ಸಂರಕ್ಷಣೆ ಮಾಡಿಕೊಂಡು ಬಂದಿರುವ ಸಂದರ್ಭದಲ್ಲಿ ನಿಮಗೆ ಈ ಸಾಧನೆಗೆ ಯಾರು ಗುರುತಿಸಿದ್ದಾರಾ ಹೇಗೆ?
ಅಂದ್ರೆ ನನಗೆ ಹಾವು ಹಿಡಿಯುವುದಕ್ಕೆ ಏನು ಸನ್ಮಾನ ಅಂತಲ್ಲ, ಒಟ್ಟಿನಲ್ಲಿ ಹಾವಿನ ರಕ್ಷಣೆ ಮಾಡ್ತಾ ಇದ್ದಾನೆ ಅಂತ ನನಗೆ ಊರಿನಲ್ಲಿ ನನಗೆ ಸನ್ಮಾನ ಆದದ್ದು ಅಂತ ಹೇಳಿದ್ರೆ ಅರಣ್ಯ ಇಲಾಖೆ ವತಿಯಿಂದ ಎಲ್ಲರೂ ಒಟ್ಟಾಗಿ ಸನ್ಮಾನ ಮಾಡಿದ್ದಾರೆ ನಮ್ಮೂರಲ್ಲಿ ಉರಗ ಸಂರಕ್ಷಣೆ.
ಓಕೆ. ಹ್ಮ್ ಹ್ಮ್ ಹೋ ಹ್ಮ್
ಯಾಕಂದ್ರೆ ಅದು ನಿಜವಾಗಲೂ ಅವರ ಕೆಲಸ ಆಗಿರ್ತದೆ.
ಸರಿ.
ಅವರು ಪಾಪ ಅವ್ರ ಕೆಲಸ ನಾನು ಮಾಡ್ತಾ ಇದ್ದೇನೆ ಅಂತ ಹೇಳಿ ಪ್ರೀತಿಯಿಂದ ನನ್ನನ್ನು ಗುರುತಿಸಿದ್ದಾರೆ ಅವರು.
ಓಕೆ.
ಅವರಿಗೆ ನಾನು ಹೆಲ್ಪ್ ಮಾಡ್ತಾ ಇದ್ದೇನೆ ಅಂತ ಅವ್ರು ಅದು ಸನ್ಮಾನ ಆಗಿದೆ.
ಹ್ಮ್
ಮತ್ತೆ ನಮ್ಮ ಊರಲ್ಲಿ ಕೂಡ ಸನ್ಮಾನ ಆಗಿದೆ, ಗೆಳೆಯರ ಬಳಗದಿಂದ ಸನ್ಮಾನ ಆಗಿದೆ.
ಆಗಿದೆ. ಈ ಹಾವನ್ನ ಸಂರಕ್ಷಣೆ ಮಾಡಲಿಕ್ಕೆ ಹೋದಾಗ ನಿಮಗೆ ಹಲವಾರು ಖರ್ಚುಗಳು ನಿಮಗೆ ಬರ್ತದೆ. ಆ ಸಂದರ್ಭದಲ್ಲಿ ನಿಮಗೆ ಆ ಖರ್ಚುಗಳನ್ನ ಸಂಭಾವನೆಯ ರೀತಿಯಲ್ಲಿ ನೀವು ಪಡ್ಕೊಳ್ತೀರಾ ಹೇಗೆ?
ಅಂದ್ರೆ ಅದು ಹೇಳಲಿಕ್ಕೆ ಆ ವಿಚಾರ ಬೇಸರ ಆಗ್ತದೆ. ಈಗ ಹಾವು ಬಂದಾಗ ಪ್ರತಿ ಸಲ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ನಾನು ಬೈಕ್ ಬಿಡ್ಲಿಕ್ಕೆ ನನಗೆ ಬರುವುದಿಲ್ಲ, ನಾನು ಕಾರಿಗೆ ಅವಲಂಬಿಸಿಕೊಂಡಿದ್ದವನು, ಕಾರ್ ತಕೊಂಡೇ ಹೋಗ್ಬೇಕಾಗ್ತದೆ. ಕಾರ್ ತಕೊಂಡು ಹೋಗಿ ಅಲ್ಲಿ ಹೋಗಿ ಆ ಹಾವನ್ನು ಹಿಡಿದು ಅದನ್ನು ತಕೊಂಡು ಬಂದು ಆಮೇಲೆ ಅದನ್ನು ಬಿಡ್ಲಿಕ್ಕೆ ಇನ್ನೊಂದು ಕಡೆ ಹೋಗಬೇಕು.
ಹ್ಮ್ ಸರಿ.
ಪೆಟ್ರೋಲ್ ಖರ್ಚು ಸಿಕ್ಕಾಪಟ್ಟೆ ಆಗ್ತದೆ. ಅದು ಜನರು ಅರ್ಥ ಮಾಡಿಕೊಂಡು ಕೊಡುವ ಇದು ಮನೋಭಾವನೆ ಇಲ್ಲ.
ಹಾ,
ಕೆಲವರಿಗೆ ಅಂತ ಹೇಳಿದ್ರೆ ಒಂದು thanks ಕೂಡ ಹೇಳುವುದಿಲ್ಲ.
ಒಟ್ಟಾರೆ ಹಾವು ಮನೆಯಿಂದ ಹೋದ್ರೆ ಆಯ್ತು.
ಮನೆಯಿಂದ ಹೋದ್ರೆ ಆಯ್ತು, ಅವರ ಕೆಲಸ ಮುಗೀತು.
ಸರಿ.
ಮನೆಯಿಂದ ಹೋದ ನಂತರ ಮುಗೀತು.
ಹಾ
ನಾನು ಖರ್ಚು ಈಗ ನಾ ಯಕ್ಷಗಾನಕ್ಕೆ ಹೋಗಿ ಬಂದಿರ್ತೇನೆ, ನಿದ್ದೆ ಬಿಟ್ಟಿರ್ತೇನೆ. ಆ ನಿದ್ದೆ ಬಿಟ್ಟವನು ಕೂಡ ಎದ್ದು ಅವ್ರ ಫೋನ್ ಬಂದ ತಕ್ಷಣ ನಾನು ಸೈಲೆಂಟ್ ಇಡುವುದಿಲ್ಲ, ಯಾರ ಮನೆಗೆ ಈ ರೀತಿ ಸಮಸ್ಯೆ ಬರ್ತದಂತ.
ಹಾ ಓಕೆ.
ನಿದ್ದೆ ಬಿಟ್ಕೊಂಡು ಕಾರ್ ತಕೊಂಡು ಹೋಗ್ತೇನೆ, ಹಾವು ರಕ್ಷಣೆ ಮಾಡ್ಕೊಂಡು ಬರ್ತೇನೆ. Thanks ಹೇಳುವುದಿಲ್ಲ, ಒಂದು ಬನ್ನಿ ಕುತ್ಕೊಳ್ಳಿ, ಒಂದು ಟೀ ಕುಡಿತೀರಾ, ಟೀ ಮಾಡುವ ವಿಚಾರವೇ ಇಲ್ಲ. ಅವ್ರ ಕೆಲಸ ಆಯ್ತಲ್ಲ. ಅದಕ್ಕೆ ನಾನು ಎಂತ ಮಾಡ್ತೇನೆ ಅಂತ ಹೇಳಿದ್ರೆ ಮೊದಲೇ ಹೇಳಿರ್ತೇನೆ, ನನಗೆ ಪೆಟ್ರೋಲ್ ಖರ್ಚು ಇಷ್ಟ ಆಗ್ತದೆ, ಏನಾದರೂ ನನಗೆ ಇಷ್ಟು ಕೊಡಿ ಅಂತ ನಾನು ಹೇಳಿಬಿಡ್ತೇನೆ. ಯಾಕಂತ ಹೇಳಿದ್ರೆ ಅದು ಮತ್ತೆ ತಗೊಳ್ಳದಿದ್ರು ನಾವೇ ಸಸಾರಾಗಿ ಹೋಗ್ತೇವಂತ. ಏ ಅವನು ಹಾವು ಹಿಡಿಯೋನಿದ್ದಾನೆ, ಹಾವು ಬಂದ ಕೂಡಲೇ ಹಾವು ಹಾವು ಹಿಡಿತಾನೆ, ಕರೆಸಿ ಅವನ್ನ ಹಿಡೀಲಿ, ಹಾವು ಹಿಡಿಯೋ ಇದ್ದಾನೆ ಅಲ್ಲಿ ಕರೆಸಿ.
ಆ ವಿಡಿಯೋ ಬಂದಾರೆ.
ಆ ತಾತ್ಸಾರ ಆಗ್ತದೆ ಅಂತ ಆ ಭಾವನೆಗೋಸ್ಕರ ನಾನು ತಗೊಳ್ತಾ ಇದ್ದೇನೆ.
ದ್ವಿತೇಶ್ ಕಾಮತ್ ಅವರೇ, ನೀವು ಈಗ ಹಾವುಗಳನ್ನು ಸಂರಕ್ಷಣೆ ಮಾಡ್ಲಿಕ್ಕೆ ಹೋಗ್ತೀರಾ.
ಹ್ಮ್
ಕೆಲವೊಂದು ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಕೆಲವರು ಹುಚ್ಚುತನವನ್ನು ಮಾಡ್ತಾರೆ ಹಾವನ್ನು ಹಿಡಿಯುವಾಗ.
ಹ್ಮ್ ಹಾ ಹ್ಮ್ ಅದು ಕೆಲವು ಕಡೆ ಅನುಭವ ಆಗಿದೆ.
ಅದರ ಬಗ್ಗೆ ನೀವು ಏನು ಹೇಳ್ತೀರಾ? ಆಗಿದೆಯಾ?
ಹಾವು ನಾವು ಹಿಡಿಯುವಾಗ ಅವರು ಬೊಬ್ಬೆ ಹಾಕುದು, ಬಿಡು ಬಿಡು, ಹಿಡಿ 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 ಅಂತ ಹೇಳುದು.
ಹಾಂ ಹಾಂ
ಆಮೇಲೆ ನಾವು ಹಿಡ್ಕೊಂಡು ಅದನ್ನ ಚೀಲಕ್ಕೆ ಹಾಕೋದ್ರೊಳಗೆ ನೀವು ಆಟಾಡ್ಬಿಡಿ, ಹಾಕಿ ಚೀಲಕ್ಕೆ ಹಾಕಿ ಚೀಲಕ್ಕೆ. ಈಗ ನಮ್ಗೆ ಗೊತ್ತಿದ್ದ ಕಾರಣ ನಾವು ಹೋಗಿ ಇದು ಮಾಡಿ ಹಿಡಿತೇವೆ.
ಓಕೆ.
ಅವರು ಒಂಥರ ಅದನ್ನ ಬೇರೆ ತರ ಇದು ಮಾಡ್ತಾರೆ.
ಹ್ಞೂ
ಹಿಡ್ದು ಆದ್ ನಾವು ಚೀಲಕ್ಕೆ ಹಾಕಿದ ನಂತರ ಕೆಲವರು ಹೇಳೋರು ಅಷ್ಟೇಯಾ, ಅದನ್ನ ನಾವು ಹಿಡಿತಿತ್ತಲ್ಲ ಅಂತ ಹಾಗೆ ಹೇಳುವವರು ಇರ್ತಾರೆ, ತೊಂದರೆ ಕೊಡುವವರು ಇದ್ದಾರೆ ತುಂಬಾ.
ಹ್ಞೂ ಹ್ಞೂ ಹಾಗೆ ತೊಂದರೆಯನ್ನು ಕೊಡ್ತಾರೆ.
ಹೌದು ಹೌದು.
ನೋಡಿ, ಹಾವುಗಳನ್ನು ಸಂರಕ್ಷಣೆ ಮಾಡೋದು ಅದೊಂದು ದೊಡ್ಡ ವಿಷಯವೇ. ಹಾಗೆ ಕೆಲವರು ಹುಚ್ಚುಆಟತನವನ್ನು ಮಾಡ್ತಾರೆ. ಇದನ್ನೆಲ್ಲ ಮಾಡಬಾರ್ದು. ಎಲ್ಲಿ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಯಾರು ಹಾವುಗಳನ್ನು ಸಂರಕ್ಷಕರು ಯಾರಿರ್ತಾರೆ ಅವರನ್ನು ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗ್ತದೆ. ಈಗ ದ್ವಿತೇಶ್ ಕಾಮತ್ರವರು ಹಾವುಗಳನ್ನು ಸಂರಕ್ಷಣೆಯ ಬಗ್ಗೆ ಮತ್ತು ಅವರ ಸಾಧನೆಯ ಯಶೋಗಾಥೆಯ ಬಗ್ಗೆ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಇಷ್ಟು ಹೊತ್ತು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದ.
ನಮಸ್ಕಾರ.
ಹಾವುಗಳ ಸಂರಕ್ಷಣೆ ಬಗ್ಗೆ ನಾವು ಮಾಹಿತಿಯನ್ನು ತಿಳಿದಿದ್ದೇವೆ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.